ನಾನು ನಿನ್ನೆ ಸಂತಿಗೆ ಹೋಗೇನ್ರಿ, ಸಂಜೆಗ್ ಸಂತಿ ಹೋಗೇನ್ರಿ. ಆಮೇಲೆ ಅರ್ಜೆಂಟ್ ಇತ್ರಿ, ಸ್ವಲ್ಪ ನಮಾಜ್ ಹೋಗ್ಬೇಕಾಗಿತ್ತು, ಹೋಗ್ ಬರ್ಬೇಕು ಸ್ಪೀಡ್ ಅಂತ ನಂದ. ಅದ್ರೊಳಗಡೆ ಪೇಟೆಯಲ್ಲಿ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಮನ್ಷ್ ಮೆಣಸಿನ್ಕಾಯಿ ರೈತ ಕೂತಿದ್ದ, ರೈತರ ಹತ್ತಿರ ಮೆಣಸಿನ್ಕಾಯಿ ಚೆನ್ನಾಗಿದ್ದು. ಸೊ ನಾನು ಮೆಣಸಿನ್ಕಾಯಿ ತಗೊಳಕ್ ಹೋದೆ. ಹೋದ್ಮೇಲೆ ನಿಂತೆ, ರೊಕ್ಕ ಕೊಟ್ಟೆ. ಆ ರೊಕ್ಕ ಹೊಳ್ಳಿ ತಗೊಳಕತ್ತಿದ್ದೆ. ಅದ್ರಲ್ಲಿ ಹಿಂದಿನ ಒಬ್ಬ ಬಂದ ವ್ಯಕ್ತಿ, ಸ್ವಲ್ಪ ಹಿರಿ ಮನುಷ್ಯ ಇದ್ ಬಿಡ್ರಿ, ಹಿರಿ ಮನುಷ್ಯ ಇದ್ದ, ತುಟ್ಟಿ ಇತ್ತು, ಸ್ವಲ್ಪ ಏನೋ ಸಿಟ್ಟಿನಿಂದ ನೋಡ್ತಾ ಇದ್ದ. ನಾನು ಏನು, ನಾನಂತರೂ ನನ್ನ ವ್ಯವಹಾರಲ್ಲೇ ನಾನ್ ಮಾಡ್ಕೋತಾ ಇದ್ದೆ, ನನ್ ಸಿಟ್ಲೆ ನೋಡ್ತಾ ಇದ್ದ, ನೋಡ್ಲಿ ಬಿಡತ್ತಂದೆ. ಬಂದ ಸೀದಾ ದುಬ್ನ್ಯಾಗ ಪಟ್ಟ ತೊಡ್ದ. ಹ್ಮ್ ಹೊಡ್ದು ನಾ ಯಾಕ ನನಗ್ ಯಾಕೆ ಬಿಡ್ತೀರ ಅಂತಂದೆ. ಏಯ್ ನಿಲ್ಬ್ಯಾಡು ಇಲ್ಲಿ ಅಂತ. ನಿಲ್ಬ್ಯಾಡ ಅಂದ್ರ ನೋಡ್ರಿ, ರೊಕ್ಕ ಕೊಟ್ಟಿನಿ ತಗೊಂಡ್ ಹೋಗ್ತೀನಿ ಅಂತಂದೆ. ಆಯ್ತು ಏ ಮತ್ ಇಲ್ಲಿ ನಿಲ್ಲಕ್ ಹೋಗ್ಬೇಡ, ಇಲ್ಲಿ ಟ್ರಾಫಿಕ್ ಆಗತ್ತೆ ಅಂತ ಸಿಟ್ಟಿನಿಂದ ಮಾತಾಡಕತ್ತ. ನಾನ್ ಸಿಟ್ಲೆ ಮಾತಾಡ ಅಂದ್ಲೆ ಇರ್ಲಿ, ಹಿರಿಯ ಮನುಷ್ಯ ಅದನು ಅನ್ಲಿ ಅಂತ ನಾನು ಸುಮ್ಕುತ್ತೆ. ಆದ್ರೂ ಏನಂದ, ಏಯ್ ನಡೆ ಇಲ್ಲಿಂದ ಹೋಗ್ ಹೋಗು ಅಂತಂದ. ಮತ್ತೆ ನನಗ್ ಹೋಗು ಹೋಗು ಅಂತಲೇ ನಾ ಯಾಕೆ ಹಿಂಗ ಯಾಕೆ ಮಾಡ್ತಾನಂತಂದೆ. ಆಗ್ಲಿ ಅಂತ ಸ್ವಲ್ಪ ಮುಂದಕ್ಕೆ ಹೋಗಿ ನಿಂತೆ. ನಾನು ರೊಕ್ಕ ತಗೋಲಿಲ್ಲ. ನಾನು ಆ ರೈತರ ಹತ್ರ ಮೆಣಸಿನ್ಕಾಯಿ ತಗೊಂಡಿದ್ದ ರೊಕ್ಕ ತಗೋಲಿಲ್ಲ, ಹಂಗೆ ಬಿಟ್ಟು ಹೋದೆ ಮುಂತಕ, ಅವ್ನ್ಗೆ ಸಿಟ್ಟು ಕಡಿಮೆ ಆಗ್ಲಿ ಅಂತೇಳಿ ಹೋದೆ. ಹೋದ್ಮೇಲೆ ಮುಂದೆ ಹೋಗಿ ಮತ್ತೆ ಹಂಗಾಕತ್ತ, ಏಯ್ ಇಲ್ಲಿ ಯಾಕೆ ನಿಲ್ಲಾಕತ್ತಿ, ಹೋಗೋ ಬಿಡಿ ಇಲ್ಲಿಂದ ಅಂತಂದ. ರೊಕ್ಕ ಕೊಟ್ಟಿನಿ ತಗೋತೀನ್ರ ತಂದೆ. ಮತ್ ಹೋದ್ರಾಕತ್ತ, ಎಲ್ಲಾ ನಿಮ್ಮದೇ ಐತಿ ಏನ ಇದು, ಹಾ ಎಲ್ ನೋಡ್ತೀನಿ ಎಲ್ಲ ನೀವೇ ಕಾಣ್ತಿರಲ್ಲ ಅಂತ, ನೀವೇ ಎಲ್ಲ ಇದು ಏನೋ ನಿಮ್ದೇ ಅಂತ ಸಿಟ್ಲೆ ಮಾತಾಡಕತ್ತ. ನಾನೇ ಇದು ಹೇಟ್ ಸ್ಪೀಚ್ ಮಾಡ್ತಾ ಇದ್ದೇನೆ ಅವನು, ಅಂದ್ರೆ ಹಿಂಸೆಯಿಂದ ಮಾತಾಡ್ತಾ ಇದ್ದಾನೆ, ಸಿಟ್ಲೆ ಮಾತಾಡ್ತಾ ಇದ್ದಾನೆ. ಅಂದ್ರೆ ಏನೋ ನಾನು ಅನ್ಸ ಕಡೆ ಇದು ಜಾತಿ ಜಾತಿ ಕಡೆ ಜಕ್ಕೊಂಡ್ ಹೋಗ್ತಾ ಇದೀನಿ. ಮಾತಾಡೋದು ನೋಡಿದ್ರೆ ಮುಸಲ್ಮಾನನ್ಗೆ ಆಗ್ ಬರಲ್ಲ ಅವನ್ಗೆ. ಮುಸಲ್ಮಾನ್ ಅಂದ್ರೆ ಅವ್ನ್ ಕಂಡು ಕಂಡು ಇಷ್ಟ ಆಗಲ್ಲ. ಅಂದ್ರೆ ಇಷ್ಟು ಸುಡ್ತಾ ಇದ್ದ ಅವನು ಒಳಗಿಂದ ಒಳಗಡೆ ಇಷ್ಟು ಉರಿತಾ ಇತ್ತು ಅವನ್ಗೆ. ಅದೇನ್ ದೇವ್ರಿಗೆ ಗೊತ್ತು ನಾವೇನ್ ಮಾಡಿದೀವಿ, ಆ ನಾವೇನ್ ಮಾಡಿದೀವಿ. ನಾನು ಒಬ್ಬ ನಿಮ್ ನಾನು ಕೂಡ ಹಿಂದೂ ಅನ್ನಂತ ಕಡೆನ ಒಂದು ರೈತ ಇದ್ದ ಅವನು, ಹಿಂದೂ ಅನ್ನ ಅಂತೇಳಿ ಅವನ್ ಕಡೆನೆ ಮೆಣಸಿನ್ಕಾಯಿ ತಗೋತಾ ಇದ್ದೆ. ಆದ್ರೂ ಕೂಡ ಈ ಒಬ್ಬೊಬ್ಬರು ಇಂಥ ವ್ಯಕ್ತಿಗಳು ಅದಾರೆ, ಅವ್ರು ನಮ್ಮನ್ ಕಂಡ್ರೆ ಇಷ್ಟಕ್ಕೆ ಉರಿತಾರೆ. ಹ್ಮ್ ನಾವೇನ್ ಮಾಡಿದೀವಿ, ನಾವೆಲ್ಲಾರು ಅಂತಮ್ರಿಗೆ ಮಾಡ್ತೀನಿ. ಅವಾಗ ಏನಂತಿದ್ವಿ ನನಗೆ ಗೊತ್ತಾಗ್ಲಿಲ್ಲ. ಆದ್ರೂ ಅಲ್ಲ ಮಹಿಮೆ ನನ್ನ ಸಿಟ್ಟು ನನ್ನ ಮುಷ್ಟಿಯಲ್ಲಿ ಏನಾಯ್ತು ಹಿಡ್ಕೊಂಡೆ. ಆವಾಗ ನನ್ನ ಸಿಟ್ಟು ಕವರ್ ಆಯ್ತು. ಇಲ್ಲಾಂದ್ರೆ ನಾನ ಅವಾಗ ಏನ್ ಅಂದ್ಬಿಟ್ಟಿದ್ದೆ, ಫುಲ್ ಜಗಳ ಆಗ್ಬಿಡ್ತಿತ್ತು, ಹೌದಲ್ಲ? ಸೊ ನಾನು ಆಲ್ is well ಅಂತ ನಾನು ಅನ್ಕೊಂಡೆ, ನಾನು ನನ್ನ ಮನಸ್ಸಲ್ಲಿ ಅನ್ಕೊಂಡ್ ನಾನು ಇರ್ಲಿ ಅಂತ ಬಿಟ್ಟು ಬಂದೆ. ದಯವಿಟ್ಟು ಅಂತಂದ್ರೆ ಈ ತರ ಮಾಡಕ್ ಹೋಗ್ಬೇಡಿ. ಯಾರ ಜೊತೆ ಆಗ್ಲೂ ಇಂತ ಮಾತಾಡ್ದು, ಯಾವ್ದೇ ಜಾತಿ ಆಗ್ಲಿ, ಏನೇ ಯಾರೇ ಮನುಷ್ಯನಾಗ್ಲಿ, ಏನೋ ಆಗ್ಲಿ, ಸ್ವಲ್ಪ ಸಮಾಧಾನದಿಂದ ಪ್ರೀತಿಯಿಂದ ಮಾತಾಡ್ಬೇಕು. ಈ ತರ ಸಿಟ್ಟು ಮಾಡಬಾರ್ದು. ಅದೇ ನಾವು ನಿಮಗೆ ಸಂದೇಶ ಕೊಡುದು. ನಮ್ಗೆ ಈ ತರ ಆದ್ರೆ ಅವ್ರು ಒಬ್ಬರ ತಾಳ್ಮೆಯಿಂದ ಇರ್ತಾರೆ, ಒಬ್ಬರ ತಾಳ್ಮೆಯಿಂದ ತಾಳ್ಮೆ ತಾಳಲಾರ್ದೆ ಏನ್ ಮಾಡ್ತಾರೆ, ಏನೋ ಅಂದ್ಬಿಡ್ತಾರೆ, ಜಗಳಾಡ್ಬಿಡ್ತಾರೆ, ಏನೋ ಏನೇನೋ ಮಾಡ್ಬಿಡ್ತಾರೆ. ಸೊ ನಿಮ್ಗೂ ಕಾಣ್ತಾ ಇದೆ, ಈ ಸಮಾಜದಲ್ಲಿ ಇವಾಗ ತಾಳ್ಮೆ ಯಾರ ಹತ್ರ ಇಲ್ಲ. ತಾಳ್ಮೆ ಇಟ್ಕೊಂಡು ನಾವು ಜೀವನ ಮಾಡ್ಬೇಕು. ತಾಳ್ಮೆ ಇದ್ದವನೇ ಬಾಳಿ ಅನ್ನೋ ಅಂತ ಹಿರಿಯರು ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ನನಗೆ ಈ ತರ ಯಾರು ಮಾಡಿದಾನಲ್ಲ, ಯಾರು ಆ ಮನುಷ್ಯ ಮಾಡಿದಾನಲ್ಲ, ಆ ವಿಡಿಯೋ ಅವನ ಹತ್ರ ದಯವಿಟ್ಟು ಅವನ ವಿಡಿಯೋ ಹೋಗ್ಬೇಕು. ಅವಾಗ ನಮ್ಗೆ ಗೊತ್ತಾಗ. ಯಾಕಂದ್ರೆ ನಾನು ಅವನ್ ಯಾರು ನಾನ್ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೂ ಅಪರಿಚಿತ ವ್ಯಕ್ತಿ ನನ್ ಜೊತೆ ಈ ತರ ವರ್ತನೆ ಮಾಡಿದಾನಲ್ಲ, ನಾವು ದಯವಿಟ್ಟು ಅವನಿಗೆ ನಾನು ಕ್ಷಮಿಸಿ ಬಿಟ್ಟಿದ್ದೀನಿ. ಆದ್ರೆ ಈ ತರ ಇನ್ನೊಬ್ಬರ ಜೊತೆ ಮಾಡಬೇಡ. ಯಾಕಂದ್ರೆ ನಾನ್ ತಾಳಿದವನು ಎಲ್ಲರೂ ತಾಳಿದವನಲ್ಲ, ಎಲ್ಲರೂ ಎಲ್ಲರೂ ತಾಳ್ಕೊಳ್ಳಲ್ಲ. ಯಾರೋ ಸಿಟ್ಲಿ ಏನೋ ಅಂದ್ಬಿಟ್ಟಂದ್ರೆ ಜಗಳ ಆಗತ್ತೆ, ಯಾರೋ ಬಡ್ ಬಿಡ್ತಾರೆ, ಏನೋ ಆಗ್ಬಿಡುತ್ತೆ, ಇದು ದೇಶ ಬೆಳುತ್ತೆ. ಹ್ಮ್, ಹೌದಲ್ಲ? ಸೊ ಈ ತರ ಯಾರಿಗೂ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ, ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ಕೊತೀನಿ, ಈ ತರ ಯಾರಿಗೂ ಮಾಡಬೇಡಿ. ಎಲ್ಲರೂ ಭಾರತ ದೇಶದಲ್ಲಿ ಅಣ್ಣ ತಮ್ಮರ ಗತೆ ಇರ್ಬೇಕು.